ಒಮ್ಮೆ ಕನ್ನಡ ಶಾಲ್ಯಾಗ ಮಾಸ್ತರು ಪಾಠ ಹೇಳಕತ್ತಿದ್ರಂತ್ರಿ. ಆವಾಗ ಸಿದ್ಧ ಎಲ್ಲ ಹುಡುಗರ ಜೊತೆ ಅವರು ಸರ್ ಹೇಳೋ ಪಾಠ ಕೇಳಾರ್ದ ಹುಡುಗರನ್ನ ಕೂಡಿಸ್ಕೊಂಡು ಗಲಾಟೆ ಮಾಡಕತ್ತಿದ್ದಂತ್ರಿ ಎಲ್ಲ ಹುಡುಗರ ಜೊತೆಗೆ. ಅದಕ್ಕೆ ಅವ್ರಿಗೆ ಸಿಟ್ಟು ಬಂತಂತ್ರಿ ಮಾಸ್ತರ್ಗೆ ಸಿಟ್ಟು ಬಂತು. ಲೇ ಸಿದ್ಧ, ಕೋತಿ ತಾನು ಕೆಡದಲ್ದ ವನ ಕೆಡಿಸ್ತಂತ, ಹಂಗೆ ನೀನು ನೀನು ಕೆಡದಲ್ದ ಆ ಹುಡುಗರನ್ನೆಲ್ಲ ಕೆಡ್ಸಾಕತ್ತಿದಿ. ನಾ ಹೇಳಿದ ಪಾಠನ ಕೇಳಿಸ್ಕೊಡುವಲ್ಲಿ, ಆ ಮಕ್ಕಳಿಗೆ ಕೇಳಿಸ್ಕೊಡುವಲ್ಲಿ, ನೀನು ಕೇಳುವಲ್ಲಿ ಮಗನ, ಇಷ್ಟು ಹಾರಾಡ್ತಿ ಮಗನ, ನಾ ಹೇಳಿದ ಪ್ರಶ್ನೆಗೆ ಉತ್ತರ ಕೊಡು ಮಗನ ಅಂದ್ರಂತ್ರಿ. ಆಯ್ತು ರೀ ಸರ, ಹೇಳ್ರಿ ಸರ್, ನಾ ಹೇಳ್ತೀನಿ ಹೇಳ್ತೀನಿ ರೀ ಸರ್, ಉತ್ತರ ಹೇಳ್ತೀನಿ ರೀ ಸರ್ ಅಂದಂತ್ರಿ. ಅದಕ್ಕೆ ಹೇಳಲಿ ಮಗನ ಅಂತೇಳಿ ನಿಮ್ಮ ಎಬ್ಬಿಸಿ ನಿಂದ್ರಿಸಿ ಒಂದು ಪ್ರಶ್ನೆ ಕೇಳಿದ್ರಂತ್ರಿ. ಏನಂದ್ರೆ, ಅಷ್ಟೋತ್ತರ ಎಂದರೇನು ಹೇಳಲೆ ಮಗನ, ಅಷ್ಟೋತ್ತರ ಅಂದ್ರೆ ಏನು ಅಂತ ಕೇಳಿದ್ರಂತ್ರಿ. ಅದಕ್ಕೆ ಅವ ಯೋಚನೆ ಮಾಡಿ ಉತ್ತರ ಕೊಟ್ಟನಂತ್ರಿ ಸಿದ್ಧ. ಸರ್, ನೀವು ಎಷ್ಟು ಪ್ರಶ್ನೆ ಕೇಳುತ್ತೀರೋ ಅಷ್ಟೇ ಪ್ರಶ್ನೆಗೆ ಉತ್ತರ ಕೊಡುವುದಕ್ಕೆ ಅಷ್ಟೋತ್ತರ ಅಂತಾರೆ ಸರ್ ಅಂದಂತ್ರಿ. ಎಲ್ಲ ಇವನ ಇರಲಿ ಇರಲಿ, ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೂ ಉತ್ತರ ಕೊಡಲಿ ಮಗನ ಅಂದ್ರಂತ್ರಿ. ಆಯ್ತು ರೀ ಸರ, ಹೇಳ್ರಿ ಸರ್, ಹೇಳ್ತೀನಿ ರೀ ಸರ್, ಕೇಳ್ರಿ ಸರ್ ಅಂದ್ರಂತ್ರಿ. ಅದಕ್ಕೆ ಅವರು ಕೇಳಿದ್ರಂತ್ರಿ ಉತ್ತರ. ಮರಣೋತ್ತರ ಎಂದರೇನು, ಮರಣೋತ್ತರ ಅಂದ್ರೇನು ಹೇಳಿ ಅಂದ್ರಂತ್ರಿ. ಅದಕ್ಕೆ ಮತ್ತೆ ಯೋಚನೆ ಮಾಡಿದ್ನಂತ್ರಿ. ಸರ್, ಪ್ರಶ್ನೆಯನ್ನು ಓದಿ ಅದಕ್ಕೆ ಉತ್ತರ ಬರೆಯುತ್ತಾ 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 ಮರಣ ಹೊಂದಿದರೆ ಅದೇ ಮರಣೋತ್ತರ ಸರ್ ಅಂದಂತ್ರಿ.